ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಕಳ್ಳಕೃಷ್ಣ ಅಂದ್ರೆ ಸತ್ಯಣ್ಣ ಸಿಕ್ಕಿಬಿದ್ದಿದ್ದಾರೆ. ಹಾಗಿದ್ರೆ ಇಲ್ಲಿ ಅಚ್ಯುತ್ ಮತ್ತು ಭೂಮಿ ಇಬ್ಬರು ಕೂಡ ಸತ್ಯಣ್ಣನ ರೆಡ್ ಹ್ಯಾಂಡ್ ಆಗಿ ಲಾಕ್ ಮಾಡಿದ್ರೆ, ಅಲ್ಲಿ ಸಾಕ್ಷಿ ಅಚ್ಯುತ್ ಮತ್ತೆ ಭೂಮಿಯ ಕತ್ತಿಯನ್ನೇ ಮುಗಿಸೋದಕ್ಕೆ ಸ್ಕೆಚ್ ಹಾಕ್ತಿದ್ದಾರೆ. ಓ ಮೈ ಗಾಡ್, ಇದೆಲ್ಲದರ ನಡುವೆ ಶ್ರವಣ್ಗೆ ಭೂಮಿ ಅವರ ಮಗಳೇ ಮನಸ್ವಿನಿ ಅನ್ನೋ ಸತ್ಯ ಗೊತ್ತಾಗ್ತಾ ಇದೆ. ಹಾಗಿದ್ರೆ ಏನಾಯ್ತು, ಏನ್ ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಶ್ರವಣ್ ಅವರು ತನ್ನ ಮಗಳಾಗಿರ್ತಕ್ಕಂಥ ಭೂಮಿಯನ್ನ ಕಾಪಾಡ್ಕೊಳ್ಳೋದಕ್ಕೋಸ್ಕರ ಸಾಕಷ್ಟು ರೀತಿಯಲ್ಲಿ ಹರಸಾಹಸವನ್ನ ಪಟ್ಟರು. ಅವ್ರಿಗೆ ಅವರ ಮಗಳು ಅಂತ ಗೊತ್ತಿಲ್ಲದೆ ಇರ್ಬೋದು, ಆದರೆ ಕರಳು ಅಂತಕ್ಕಂಥದ್ದು ಖಂಡಿತ ಆ ಒಂದು ಸಂಬಂಧವನ್ನ, ಬಾಂಧವ್ಯವನ್ನ, ಆ ಒಂದು ಅಟ್ಯಾಚ್ಮೆಂಟನ್ನು ಖಂಡಿತ ಬಿಟ್ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದಕ್ಕೆ ಶ್ರವಣ್ ಅವರೇ ಬೆಸ್ಟ್ ಎಕ್ಸಾಂಪಲ್ ಅಂತ ಹೇಳ್ಬೋದು. ಯಾಕಂದ್ರೆ ಮಗಳು ಅಂತ ಗೊತ್ತಿಲ್ಲದೆ ಇದ್ರು ಯಾವಾಗ ಭೂಮಿ ಸಂಕಷ್ಟದಲ್ಲಿದ್ದಾಳೆ ಅಂತ ಗೊತ್ತಾಯ್ತು, ಅವರ ಮನಸ್ಸು ನಿಜವಾಗ್ಲೂ ಕೂಡ ಕಸಬಸಿ ಆಗೋದಕ್ಕೆ ಶುರುವಾಯಿತು. ಓಡಿ ಬಂದರು ಹಾಸ್ಪಿಟಲ್ಗೆ, ಬ್ಲಡ್ ಬೇಕಾಗಿದೆ ಅಂದ ತಕ್ಷಣ ಬ್ಲಡ್ ಕೊಟ್ಟರು. ತನ್ನ ಮಗಳು ಎಚ್ಚರ ಆಗ್ತಿಲ್ಲ ಅಂದಾಗ ಮೃತ್ಯುಂಜಯ ಜಪ ಮಾಡಿ ಅಲ್ಲಿ ದೇವರ ಮುಂದೆ ವ್ರತ ಮಾಡೋದಕ್ಕೆ ಪ್ರಯತ್ನ ಪಟ್ಟರು, ಎಲ್ಲವನ್ನ ಕೂಡ ಮಾಡಿದ್ರು. ಕೊನೆಗೂ ಅವರ ಒಂದು ಪ್ರಯತ್ನ ಫಲಿಸದೆ ಅಂತಾನೆ ಹೇಳ್ಬೋದು, ಅಜಿತ್ನ ಪ್ರೀತಿ ಫಲಿಸದೆ ಅಂತಾನೆ ಹೇಳ್ಬೋದು. ಭೂಮಿಗೆ ಎಚ್ಚರವಾಯಿತು. ಭೂಮಿಗೆ ಎಚ್ಚರ ಆಗಿದ್ದು ಖಂಡಿತ ಅಶ್ವಿನಿಗಾಗ್ಲಿ ದೇವಿಯಾನಿಗಾಗ್ಲಿ ಸ್ವಲ್ಪ ಕೂಡ ಇಷ್ಟ ಇಲ್ಲ. ಇತ್ತ ಕಡೆ ಅಜ್ಜಿ ಕೂಡ ಭೂಮಿ ಎಚ್ಚರ ಆಗ್ಲಿ ಅಂತ ಮೃತ್ಯುಂಜಯ ಜಪವನ್ನ ಕೂಡ ಮಾಡಿದ್ರು. ಇಲ್ಲಿ ಅಜ್ಜಿಗೆ ತುಂಬಾನೇ ಖುಷಿ ಆಯ್ತು ಭೂಮಿಗೆ ಎಚ್ಚರ ಆಗಿರುವುದನ್ನ ಕೇಳಿ. ಆದ್ರೆ ಇದು ನಿಜವಾಗ್ಲೂ ಅಪ್ಪುಗೆ ತಲೆನೋವಾಗೋಯ್ತು. ಅಪ್ಪುಗೆ ಎಷ್ಟು ತಲೆನೋವಾಯ್ತು ಇಲ್ವೋ ಗೊತ್ತಿಲ್ಲ, ದೇವಿಯಾನಿಗಂತೂ ತಲೆ ಕೆಟ್ಟು ಹೋಯ್ತು. ಯಾಕಂದ್ರೆ ಇಲ್ಲಿ ಅತ್ತೆ ಕೂಡ ಭೂಮಿ ಕಡೆ ವಾಲ್ಕೊಂಡ್ಬಿಟ್ರ ಅಂತ ಹೇಳಿ ಇದೇ ಒಂದು ಪ್ರಶ್ನೆಯನ್ನ ಅಪ್ಪು ಕೇಳ್ತಾಳೆ, ನೀವ್ಯಾಕೆ ಇಷ್ಟು ಕಸಬಿಸಿ ಮಾಡ್ಕೋತಿದ್ದಾರ ಅಂತ. ಆಗ ತುಂಬಾ ಚೆನ್ನಾಗಿ ಅದನ್ನ ಮ್ಯಾನೇಜ್ ಮಾಡ್ತಾರೆ ದೇವಯಾನಿ. ಅಪ್ಪು, ನೀನಿ ಮನೆ ಮಗಳು, ಇಲ್ಲಿ ಅತ್ತೆ ಏನಾದ್ರೂ ಭೂಮಿನ ಮನೆ ಮಗಳು ಸೊಸಿ ಅಂತ ಒಪ್ಕೊಂಡು ಆ ಕಡೆ ಜಾರ್ ಬಿಟ್ರೆ ನಿನಗೆ ಬೆಲೆ ಇಲ್ದಂಗೆ ಆಗ್ಬಿಡುತ್ತೆ, ನೀನ್ ಕಾರ್ನರ್ ಆಗ್ಬಿಡ್ತೀಯ ಅನ್ನೋ ಕಾರಣಕ್ಕೆ ಅಂದಾಗ ಅದು ಸರಿನೇ ಅಂತ ಅಪ್ಪು ದಡ್ಡಿ ಅದೇ ರೀತಿ ಅನ್ಕೊಂಡು ಹೋಗ್ಬಿಟ್ಲು. ಅಪ್ಪು ತಲೆಯಲ್ಲಿ ಬರೋದು ಬೇರೆ ಯಾರ ತಲೆಯಲ್ಲೂ ನಿಜವಾಗ್ಲೂ ಬರೋದಿಲ್ಲ. ನಿಜವಾಗ್ಲೂ ಅಪ್ಪು ತಲೆಯಲ್ಲಿ ಪ್ರತಿ ಬರೋ ಯೋಚನೆ ಕೂಡ ಒಂದ್ ರೀತಿಯಲ್ಲಿ ಸತ್ಯನೇ ಆಗಿರತ್ತೆ. ಯಾಕಂದ್ರೆ ಅಜಿತ್ ಮತ್ತೆ ಭೂಮಿ ಇಬ್ರು ಕೂಡ ಮದ್ವೆನೇ ಆಗಿಲ್ವೇನೋ, ನಾಟಕ ಮಾಡ್ತಿರ್ಬಹುದೇನೋ ಅಂತ ಅನ್ಕೊಂಡು ಖಂಡಿತ ಅವರಿಬ್ರು ಮದುವೆ ಆಗಿಲ್ಲ, ನಾಟಕ ಮಾಡ್ತಿದ್ದಾರೆ, ಬಟ್ ಅದನ್ನ ಆಕೆಯಿಂದ ಪ್ರೂವ್ ಮಾಡ್ಲಿಕ್ಕೆ ಆಗ್ತಿಲ್ಲ ಅಷ್ಟೇ. ಅದೇ ರೀತಿಯಾಗಿ ಅವಳು ಇವಾಗ ಪಟ್ಟಿರೋ ಅನುಮಾನ ಖಂಡಿತವಾಗ್ಲೂ ಖಂಡಿತ ನಿಜ. ಅವಳು ಹೇಳ್ತಿರೋ ಪ್ರತಿಯೊಂದು ಮಾತು ಕೂಡ ಸತ್ಯ. ಆದ್ರೆ ಆಕೆ ಅನ್ಕೋತಿದ್ದಾಳೆ ಅದನ್ನ ಸುಳ್ಳು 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 ಅಂತ, ಬಟ್ ಅದು ನಿಜ ಅಂತಕ್ಕಂಥ ಸತ್ಯ ಗೊತ್ತಾಗೋದಷ್ಟೇ ಬಾಕಿ ಇದೆ. ಹಾಗಿದ್ರೆ ಏನಪ್ಪಾ ಅದು ಅನ್ನೋದಕ್ಕೂ ಮುನ್ನ ಇತ್ತ ಕಡೆ ಸಾಕ್ಷಿ ಕೆಂಡಾಮಂಡಲ ಆಗಿದ್ದಾಳೆ. ಇಲ್ಲಿ ಅಜಿತ್ ತನ್ನನ್ನ ಹೇಗೆ ಎಳ್ಕೊಂಡು ಹೋದ, ಬೆಲೆ ಕೊಡ್ದಾಗೆ ಕಳ್ಕೊ ಕರ್ಕೊಂಡು ಹೋದ, ಯಾರೂ ಕೂಡ ನನ್ನನ್ನು ಆ ರೀತಿ ಮುಟ್ಟಿರ್ಲಿಲ್ಲ, ಅಂಥದ್ರಲ್ಲಿ ನನ್ನನ್ನು ಮರ್ಯಾದೆ ಇಲ್ಲದೆ ಹಾಗೆ ಹೀಗೆ ಎಳ್ಕೊಂಡು ಹೋದ, ನನ್ನ ಮರ್ಯಾದೆ ಹೋಯಿತು, ನನ್ನ ಅರೆಸ್ಟ್ ಆದೆ, ನಿಜವಾಗ್ಲೂ ಇದು ಯಾವುದನ್ನ ಸಹಿಸೋಕ್ಕಾಗ್ತಿಲ್ಲ ಅಂತ ಕೈಗೆಲ್ಲ ಗಾಯ ಮಾಡ್ಕೊಂಡ್ಬಿಟ್ಟಿದ್ದಾಳೆ. ಇದರಿಂದ ರಾಣ ಅವರು ಏನು ಮಾಡ್ಕೊಂಡ್ಬಿಟ್ಟೆ ಮಗಳೇ, ಯಾಕೆ ಇಂಥ ಕೆಲಸ ಮಾಡ್ಕೊಂಡ್ಬಿಟ್ಟೆ ಅಂತ ಹೇಳ್ತಿದ್ರೆ, ಇಲ್ಲ ಪಾಪ ನಿಜವಾಗ್ಲೂ ನಂಗೆ ಬರ್ತಿರೋ ಕೋಪಕ್ಕೆ ಅಜಿತ್ ಕಥೆಯನ್ನೇ ಮುಗಿಸ್ಬಿಡ್ಬೇಕು, ನಿಜವಾಗ್ಲೂ ಆ ಭೂಮಿ ಕಥೆಯನ್ನು ಮುಗಿಸ್ಬೇಕು ಅಂತ ಹೋದೆ. ಆದರೆ ಆ ಅಜಿತ್ ಈ ರೀತಿ ನನ್ನನ್ನು ಅದರಲ್ಲಿ ಸಿಕ್ಸಾಕ್ಸಿ ಮಾಡ್ತಾನೆ ಅಂತ ಖಂಡಿತ ನಾನು ಅನ್ಕೊಂಡಿರ್ಲಿಲ್ಲ. ಅವನಿಗೆ ಡಿನೋನ್ಗೆ ಹೇಳಿ ಈಗಲೇ ಅವನ ಕಥೆಯನ್ನು ಮುಗಿಸ್ಬಿಡು ಅಂತ ಹೇಳಿದಾಗ, ಬೇಡ ಅಮ್ಮ, ಅವನು ಇನ್ಸ್ಪೆಕ್ಟರ್, ಅವನ ವಿಷಯಕ್ಕೆ ಈಗ ಹೋಗೋದು ಬೇಡ, ಅಷ್ಟು ಅರ್ಜೆಂಟ್ ಮಾಡೋದು ಬೇಡ, ಆಮೇಲೆ ಇಡೀ ಪೊಲೀಸ್ ಡಿಪಾರ್ಟ್ಮೆಂಟೇ ನಾವು ಎದುರಾಕೋಬೇಕಾಗತ್ತೆ, ಅದಕ್ಕೆ ನಾವು ಈ ಬಾರಿ ತಲೆನ ಯೂಸ್ ಮಾಡಬೇಕಾಗತ್ತೆ. ಹತ್ತು ಪಟ್ಟು ನಿನ್ಗಾಗಿರೋ ಅವಮಾನಕ್ಕೆ ಹತ್ತು ಪಟ್ಟು ಅವನಿಗೆ ಅವಮಾನ ಆಗಬೇಕು, ಅಪ್ಪನಂತ ಅವಮಾನ ಮಾಡಬೇಕು ನಾವು ಅವ್ರಿಗೆ ಅಂತ ಹೇಳಿ ರಾಣಾ ಹೇಳಿದಾಗ, ಹೌದು ಪಾಪ ನೀನು ಹೇಳಿದ ನಿಜ, ಅವರ ಅಪ್ಪಂಗೆ ಅವಮಾನ ಮಾಡಿದ್ರೆ ಇಡೀ ಮನೆ ನರಳಾಡುತ್ತೆ, ಇಡೀ ಮನೆ ದುಃಖದಲ್ಲಿರುತ್ತೆ ಅಂತ ಕೂಡ ಹೇಳ್ತಿದ್ದಾಳೆ ಸಾಕ್ಷಿ. ತದನಂತರ ಇತ್ತ ಕಡೆ ಅಜಿತ್ ಅನ್ಕೋತಿದ್ದಾರೆ, ಭೂಮಿ ಹೇಳಿದಾಗ ನಿಜವಾಗ್ಲೂ ಆ ಪರಶುರ ಪುರುಷೋತ್ತಮನ ರಾಣಾನೇ ಸಾಯಿಸೋಕೆ ಸ್ಕೆಚ್ ಹಾಕಿ ರಾಣನೇ ಸಾಯಿಸಿರ್ಬೋದು, ಭೂಮಿ ಅವತ್ತಿ ಹೇಳಿದ ಮಾತು ನಿಜ ಅಂತ ಇವಾಗ ಅನ್ನಿಸ್ತದೆ ಅಂದಾಗ, ನಿಜ ಅಂತಲ್ಲ ನಿಜಾನೇ ಸಾಹೇಬ್ರೆ, ಅವರೇನೇ ಪುರುಷೋತ್ತಮವನ್ನ ಸಾಯಿಸಿದ್ದು, ನನ್ನ ಕಣ್ಣಾರೆ ನಾನೇ ನೋಡಿದ್ದೀನಿ ಅಂತ ಭೂಮಿ ಹೇಳ್ತಾಳೆ. ಆದರೆ ಯಾವುದೇ ರೀತಿ ಸಾಕ್ಷಿ ಬಿಟ್ಟಿಲ್ವಲ್ಲ, ಸಾಕ್ಷಿ ಬಿಡದೆ ಅವನು ತನ್ನ ಕೆಲಸವನ್ನ ಮಾಡಿ ಮುಗಿಸ್ತಿದ್ದಾನೆ ಅನ್ಸುತ್ತೆ ಅಂತ ಹೇಳಿ ಅಜಿತ್ ಹೇಳ್ತಾರೆ. ಜೊತೆಗೆ ಯಾವುದೇ ಸಾಕ್ಷಿ ಬಿಡದೆ ಇದ್ರೂ ಕೂಡ ಯಾವುದಾದ್ರೂ ಒಂದು ಕುರುಹನ್ನ ಬಿಟ್ಟೇ ಇರಬೇಕು, ಖಂಡಿತ ಅದೇನು ಅಂತ ಹೇಳಿ ಫೈಂಡ್ ಔಟ್ ಮಾಡಲೇಬೇಕು. ಆಲ್ರೆಡಿ ಅವನು ನಿನ್ನ ಮೇಲೆ ದಾಳಿ ಮಾಡಿರ್ತಕ್ಕಂಥ ಅವನ ಮಗಳ ಕೇಸನ್ನ ಹೇಗೆ ಮುಚ್ಚಾಕಬೇಕು ಅಂತ ಯೋಚನೆ ಮಾಡ್ತಿದ್ದಾನೆ. ಎಲ್ಲವನ್ನ ಕೂಡ ಒಂದೊಂದೇ ಒಂದೊಂದೇ ಅವನ ತಲೆ ಮೇಲೆ ಹಾಕಿ ಎಲ್ಲದರಿಂದ ಕೂಡ ಅವನನ್ನು ನಾನು ಲಾಕ್ ಮಾಡಲೇಬೇಕು ಅಂತ ಅಜಿತ್ ಹೇಳ್ತಿದ್ದಾರೆ. ಇದು ಎಲ್ಲವನ್ನ ಕೂಡ ಸತ್ಯಣ್ಣ ಹೊರಗಡೆ ನಿಂತು ಕೇಳಿಸ್ಕೊತಿದ್ದಾರೆ. ಬನ್ನಿ ಸತ್ಯಣ್ಣ, ಯಾಕೆ ಸತ್ಯಣ್ಣ ಹೊರಗಡೆನೆ ಇದ್ದೀರಾ ನೀವು, ಒಳಗಡೆ ಬನ್ನಿ ಅಂತ ಹೇಳ್ತಾರೆ. ಈ ಕಡೆ ಸತ್ಯಣ್ಣ ತುಂಬ ಬೇಜಾರು ಮಾಡ್ಕೊಂಡಿದ್ದಾರೆ. ಇಲ್ಲಿ ನಿನ್ನ ಗಂಡ ನನ್ನ ಜೊತೆ ಮಾತಾಡ್ತಿಲ್ಲಮ್ಮ, ಕೋಪ ಮಾಡ್ಕೊಂಡ್ಬಿಟ್ಟಿದ್ದಾನೆ, ಮುನ್ಸ್ಕೊಂಡ್ಬಿಟ್ಟಿದ್ದಾನೆ, ನಾನು ನಿನ್ನ ಜೊತೆ ಆಗ ಇರಲಿಲ್ಲ ಅಂತ, ನಾನು ಬೇಕು ಅಂತ ಇದ್ದಿದ್ದಲ್ಲ, ಈ ರೀತಿ ಆಗತ್ತೆ ಅಂತ ನನಗೆ ಗೊತ್ತಿರಲಿಲ್ಲ ಅಂತ ಹೇಳಿದಾಗ, ಹೌದು ಸಾಹೇಬ್ರೆ ಕ್ಷಮಿಸ್ಬಿಡಿ, ನೀವೇ ರೀತಿ ಇರೋದು ನೋಡೋಕ್ಕಾಗೋದಿಲ್ಲ ಅಂತ ಹೇಳ್ತಿದ್ರೆ ನಿಂಗೆ ಅರ್ಥ ಆಗೋದಿಲ್ಲ. ನಾನು ಅವ್ರ ಮೇಲೆ ಎಷ್ಟು ನಂಬಿಕೆ ಇಟ್ಟಿದ್ದೆ ಗೊತ್ತಾ, ಸತ್ಯಣ್ಣ ಹೀಗಿದ್ರ ಖಂಡಿತ ಸತ್ಯಣ್ಣ ಈ ರೀತಿ ಇರಲಿಲ್ಲ, ಸತ್ಯಣ್ಣ ಇದ್ದಿದ್ದೇ ಬೇರೆ ರೀತಿ. ಸತ್ಯಣ್ಣ ನಿನ್ನ ಜೊತೆ ಕಳಿಸ್ಕೊಟ್ಟೆ ಅಂದರೆ ಸತ್ಯಣ್ಣ ಅಲ್ಲಿದ್ದಿದ್ರೆ ನಿನ್ಗಾಗಿರೋ ಘಟನೆನೇ ನಡೀತಾ ಇರಲಿಲ್ಲ, ಅದು ಗೊತ್ತಾ ಅಂತ ಹೇಳಿದ್ರೆ, ಹೌದು ನಡೀತಾ ಇರಲಿಲ್ಲ ಅನ್ನೋ ನಂಬಿಕೆ ವಿಶ್ವಾಸ ಇಟ್ಟಿದ್ದಾನೆ, ಆದರೆ ನಾನು ಏನು ಮಾಡಲಿ ಅಂತ ಅದು ನಡೆದು ಹೋಯ್ತು ಅಂತ ಹೇಳಿ ಸತ್ಯಣ್ಣ ಕ್ಷಮೆ ಕೇಳ್ತಿದ್ದಾರೆ. ಇಲ್ಲಿ ಭೂಮಿ ಕೂಡ ಕ್ಷಮಿಸ್ಬಿಡಿ, ಈ ಬಾರಿ ನನಗೋಸ್ಕರ ಕ್ಷಮಿಸ್ಬಿಡಿ ಅಂತ ಹೇಳಿ ಭೂಮಿ ಕೂಡ ಕೇಳ್ಕೊತಾರೆ. ಅಜಿತ್ ಕೂಡ ಕೊನೆ ಬಾರಿ ಸರಿ ಅಂತ ಹೇಳಿ ಕ್ಷಮಿಸ್ತಾರೆ. ಮತ್ತೆ ಈ ರೀತಿ ರಿಪೀಟ್ ಆದರೆ ಖಂಡಿತ ಕ್ಷಮಿಸೋದಿಲ್ಲ ಅಂತ ಹೇಳ್ತಾರೆ. ಶ್ರವಣಿ ಇಡೀ ರಾತ್ರಿ ಭೂಮಿಗೋಸ್ಕರ ಅದೇ ಹಾಸ್ಪಿಟಲಲ್ಲಿ ಕೂಡ ಇದ್ದಾರೆ. ಈ ಕಡೆ ಸಂಗೀತ ಅವ್ರಿಗೆ ಗೊತ್ತಾಗುತ್ತೆ ಶ್ರವಣ್ ಅವರು ಹಾಸ್ಪಿಟಲಲ್ಲಿ ಭೂಮಿಗೋಸ್ಕರ ಇದ್ರು ಅಂತ. ಅದೇ ಕಾರಣಕ್ಕೆ ಬೆಳಿಗ್ಗೆ ಬರ್ತಿದ್ದಾಗೆ ಶ್ರವಣ ತುಂಬ ಖುಷಿ ಆಗುತ್ತೆ. ನೀನು ಅವಳು ಮದುವೆ ಆಗಿ ಬಂದಾಗಿಂದ ನೀನು ಅವಳನ್ನ ಮುಖ ನೋಡೋಕ್ಕೂ ಇಷ್ಟಪಡ್ತಿರ್ಲಿಲ್ಲ, ಆದರೆ ಇವತ್ತು ನೀನು ಅವಳ ಬಗ್ಗೆ ಎಷ್ಟು ಕಾಳಜಿ ಮಾಡ್ತಿದ್ಯಾ ಅಲ್ವಾ, ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ.
ಅಂತ ಹೇಳ್ತಾರೆ. ಆದರೆ ನಡುವೆ ನನಗ್ಯಾಕೋ ಇದು ಯಾವುದು ಕೂಡ ಇಷ್ಟ ಆಗ್ತಿಲ್ಲ ಅಂತ ರಮಣಿ ಹೇಳ್ತಿದ್ದಾರೆ. ನೀನೇನು ಒಳ್ಳೆ ಒಂದು ತಂದೆಯ ನಡ್ಕೋತಾರಲ್ಲ ಅವಳ ವಿಷಯದಲ್ಲಿ, ಆ ರೀತಿ ನಡ್ಕೋತಿದ್ಯಾ ಅಂತ ಪ್ರಶ್ನೆ ಮಾಡಿದಾಗ ನಾನು ಬ್ಲಡ್ ಕೊಟ್ಟೆ, ಬ್ಲಡ್ ಬೇಕಾಗಿತ್ತು ಅವಳಿಗೆ. ಅದೇ ರೀತಿ ಒಂದು ತಂದೆ ಇಲ್ಲದೆ ಇರೋ ಮಗು ಆಕೆ, ನಿಜವಾಗ್ಲೂ ಅವಳ ಪರಿಸ್ಥಿತಿ ನೋಡಿದ್ರೆ ನನಗೆ ಕಳ್ಳು ಚುರುಕಂತು, ಅದಕ್ಕೋಸ್ಕರ ಹೋದೆ ಅಂತಂದರೆ ಅಷ್ಟರಲ್ಲಿ ಅಶ್ವಿನಿ ಜೊತೆ ಅಪ್ಪು ಕೂಡ ಅಲ್ಲಿಗೆ ಬರ್ತಾಳೆ. ಅಪ್ಪು ಕೂಡ ಬಂದಿದೆ, ಏನು ಮಾವ ನೀವು ಆಡ್ತಿರೋದು ನೋಡ್ತಾ ಇದ್ರೆ ನಿಜವಾಗ್ಲೂ ಕೂಡ ಭೂಮಿ ಒಂದಿನ ನಾನೇ ನಿಜವಾದ ಮನಸ್ವಿನಿ, ಇವಳು ನಿಜವಾದ ಅಶ್ವಿನಿ ಅಂತ ಹೇಳ್ಬಿಡ್ತಾಳೆ. ಅಷ್ಟು ಎಷ್ಟು ಬಾರಿ ಗಂಡ ಹೆಂಡತಿ ಅಚ್ಯುತ ಮತ್ತು ಅವಳು ಸೇರಿಕೊಂಡು ಅಶ್ವಿನಿ ಮನಸ್ವಿನಿನೇ ಅಲ್ಲ ಅಂತ ಪ್ರೂವ್ ಮಾಡೋಕೆ ಟ್ರೈ ಮಾಡಿದ್ರು. ನೀವು ಈ ರೀತಿ ಆಡ್ತಿದ್ರೆ ಅವರ ಅಮ್ಮನೂ ಕೂಡ ನಾನು ಇವಳನ್ನ ಎತ್ತೇ ಇಲ್ಲ, ನಿಜವಾಗ್ಲೂ ಅವಳು ನಿಮ್ಮ ಮಗಳು ಅಂತ ಹೇಳೋದ್ರಲ್ಲೂ ಕೂಡ ಅಚ್ಚರಿ ಇಲ್ಲ ಅಂತ ಹೇಳ್ತಿದ್ದಾಳೆ. ನಿಜವಾಗ್ಲೂ ಅಪ್ಪು ಹೇಳೋ ಪ್ರತಿ ಮಾತು ಖಂಡಿತವಾಗ್ಲೂ ನಿಜವೇ ಆಗಿದೆ. ಆದರೆ ಆಕೆ ಊಹಿಸ್ಕೊಂಡು ಹಿಂಗೆ ಅನ್ಬೋದು ಹಿಂಗೆ ಅನ್ಬೋದು ಅಂತ ಹೇಳ್ತಿದ್ದಾರೆ. ಬಟ್ ಅದೇ ಆಗಿದೆ ಅಂತಕ್ಕಂಥದ್ದು ಅಪ್ಪುಗೂ ಕೂಡ ಸುಳಿವಿಲ್ಲ. ತದನಂತರ ಇಲ್ಲಿ ಶ್ರವಣ್ ಯಾವುದೇ ಕಾರಣಕ್ಕೂ ಆ ರೀತಿ ನಡೆಯೋದಿಲ್ಲ, ನನ್ನ ಮಗಳನ್ನ ನಾನು ಎಂದೂ ಬಿಟ್ಕೊಡೋದಿಲ್ಲ ಅಂತ ಅಶ್ವಿನಿ ಕರ್ಕೊಂಡು ಶ್ರವಣ್ ಅಲ್ಲಿಂದ ಹೋಗ್ತಾರೆ. ತದನಂತರ ಅಜಿತ್ ಮತ್ತೆ ಭೂಮಿ ಮನೆಗೆ ಬರ್ತಾರೆ. ಈ ಕಡೆ ಸತ್ಯಣ್ಣ ನಿಜವಾಗ್ಲೂ ಕೂಡ ಲವರ್ ಬಾಯ್ ಆಗ್ಬಿಟ್ಟಿದ್ದಾರೆ. ಇಲ್ಲಿ ಸತ್ಯಣ್ಣ ನೋಡಿದ್ದೆ ಅಜಿತ್ ಮತ್ತೆ ಭೂಮಿ ಕಾಲು ಎಳೀತಿದ್ದಾರೆ. ಇಲ್ಲಿ ಪ್ರೀತಿ ಆಗಿದೆ ನಿಮಗೆ, ಅವ್ರಿಗೂ ಪ್ರೀತಿ ಆಗಿದೆ, ನಿಮ್ಗೆ ಅರ್ಥ ಆಗ್ತಿಲ್ಲ ಅಂತ ಅವರು ನಿಮ್ಮ ಫೋನ್ ರಿಸೀವ್ ಮಾಡ್ತಿಲ್ಲ ಅಂತ ಹೇಳ್ತಿದ್ದಾರೆ. ಅವ್ರು ಯಾರು ನೋಡಲೇಬೇಕು ಅಂತ ಫೋನ್ ತಗೋತಾರೆ. ಅಜಿತ್ ನೋಡಿದ್ದೆ ಶಾಕ್ ಆಗ್ತಿದ್ದಾರೆ. ಆ ಕಡೆ ಭೂಮಿಗೂ ತೋರಿಸ್ತಾರೆ, ಏನಿದು ಸತ್ಯಣ್ಣ ಅಂತ ಕೇಳ್ತಿದ್ದಾರೆ. ನಿಜವಾಗ್ಲೂ ಅಲ್ಲಿ ಸಾಕ್ಷಿ ಫೋಟೋ ಇರ್ಲಿಕ್ಕಿಲ್ಲ, ಬೇರೆ ಏನೋ ಇದೆ ಅನ್ನಿಸ್ತದೆ. ಹಾಗಾಗೇನೆ ಇಲ್ಲಿ ಸುಮ್ಮನೆ ಚೋಕ್ ಕೊಡೋಕ್ಕೋಸ್ಕರ ನಮಗೆ ಸಾಕ್ಷಿ ಅನ್ನೋ ವಿಷಯ ಗೊತ್ತಾಗೋಗಿದೆ ಅನ್ನೋ ರೀತಿಯಲ್ಲಿ ಬಿಂಬಿಸ್ತಿದ್ದಾರೆ. ಖಂಡಿತ ಅವ್ರಿಗೆ ಈಗಲೇ ಸಾಕ್ಷಿ ಅನ್ನೋದು ಗೊತ್ತಾಗೋದಿಲ್ಲ. ಬಟ್ ಇಲ್ಲಿ ಸತ್ಯಣ್ಣಂಗೆ ಸಾಕ್ಷಿ ಮೇಲೆ ಹೆವಿ ಲವ್ ಆಗಿಬಿಟ್ಟಿದೆ. ಹಾಗಿದ್ರೆ ಏನಾಗ್ಬೋದು ಮುಂದೆ, ಯಾವ ರೀತಿ ಕತೆಗೆ ಟ್ವಿಸ್ಟ್ ಸಿಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೆಯ್ಟ್ ಮಾಡೋದನ್ನು ಮರಿ.